ಆತ್ಮೀಯ ಗುರುಬಂಧುಗಳೇ, ಇವತ್ತಿನ ಸತ್ಸಂಗದಲ್ಲಿ ನಾವು ಶೃಂಗೇರಿ ಪೀಠದ ಜಗದ್ಗುರುಗಳಾಗಿದ್ದಂತಹ ಶ್ರೀ ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳವರ ಕೆಲವೊಂದು ಲೀಲಾಮೃತಗಳನ್ನ ನಾವು ಇವತ್ತಿನ ಸತ್ಸಂಗದಲ್ಲಿ ತಿಳ್ಕೊಳ್ಳೋಣ. ತಮಿಳುನಾಡಿನ ಸುಮಾರು 50 ಜನ ಗುರುಬಂಧುಗಳ ಗುಂಪು ಕರ್ನಾಟಕದಲ್ಲಿ ಇರ್ತಕ್ಕಂತಹ ದೇವಸ್ಥಾನಗಳನ್ನ, ಮಠಮಾನ್ಯಗಳನ್ನ ನೋಡ್ಬೇಕು ಅನ್ನುವಂತಹ ಇಚ್ಛೆಯಿಂದ ತೀರ್ಥಯಾತ್ರೆಗೆ ಹೊರಡಬೇಕು ಅಂತೇಳಿ 50 ಜನರ ಗುಂಪು ರೆಡಿ ಆಗುತ್ತೆ. ಹೊರಡ್ಲಿಕ್ಕೆ ಮುನ್ನ ಅಲ್ಲಿಯ ಕಂಚಿ ಕಾಮಕೋಟಿ ಪೀಠದ ಆಗಿನ ಜಗದ್ಗುರುಗಳಾಗಿದ್ದಂತಹ ಚಂದ್ರಶೇಖರ ಸರಸ್ವತಿ ಮಹಾಸ್ವಾಮಿಗಳವರ ದರ್ಶನವನ್ನ ಪಡ್ಕೊಂಡು, ಅವರ ಅನುಮತಿಯನ್ನ ಪಡ್ಕೊಂಡು ಅದಾದ್ಮೇಲೆ ಹೊರಡೋಣ ಅಂತೇಳಿ ಅವರ ದರ್ಶನವನ್ನ ಮಾಡ್ಲಿಕ್ಕೆ ಹೊರಡ್ತಾರೆ. ದರ್ಶನವನ್ನ ಮಾಡ್ತಾರೆ. ತಾವು ಕರ್ನಾಟಕಕ್ಕೆ ತೀರ್ಥಯಾತ್ರೆಗೆ ಹೊರಡಬೇಕು, ಅದರಲ್ಲಿ ಹೊರಡ್ಬೇಕಾಗಿರ್ತಕ್ಕಂಥ ವಿಚಾರಗಳನ್ನ ಗುರುಗಳಿಗೆ ಅವರು ಹೇಳ್ದಾಗ ಯಾತ್ರೆಯ ವಿವರವನ್ನ ಗುರುಗಳಿಗೆ ಅವರು ತಿಳಿಸ್ತಾರೆ. ಆಗ ಗುರುಗಳು ಅವರಿಗೆ ಒಂದು ಕಿವಿ ಮಾತನ್ನ ಹೇಳ್ತಾರೆ. ಮಂಗಳೂರಿನಿಂದ ನೀವು ಮೊದಲು ಶೃಂಗೇರಿಗೆ ಹೋಗಿ, ಆ ಶೃಂಗೇರಿಗೆ ಹೋಗಿ ಶೃಂಗೇರಿಯಲ್ಲಿ ಇರ್ತಕ್ಕಂತಹ ಶ್ರೀ ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳವರ ದರ್ಶನವನ್ನ ಮತ್ತು ಪ್ರಸಾದಗಳನ್ನ ಪಡೆದು ಅದಾದ್ಮೇಲೆ ನೀವು ಮುಂದಿನ ಯಾತ್ರೆಯನ್ನ ಕೈಗೊಳ್ಳಬೇಕು ಅಂತೇಳಿ ಅವರಿಗೆ ಕಿವಿ ಮಾತನ್ನ ಹೇಳ್ತಾರೆ. ಯಾವುದೇ ಕಾರಣಕ್ಕೂ ಕೂಡ ಸೂರ್ಯ ಅಸ್ತದ ನಂತರ ಶೃಂಗೇರಿಯನ್ನ ತಲುಪಬಾರದು, ಸೂರ್ಯ ಮುಳುಗದ ಮೇಲೆ ಶೃಂಗೇರಿಯನ್ನ ಯಾವುದೇ ಕಾರಣಕ್ಕೂ ತಲುಪಬಾರದು ಅಂತ ಎಚ್ಚರಿಕೆಯೂ ಕೂಡ ಗುರುಗಳು ಕೊಟ್ಟಿರ್ತಾರೆ. ಆ ರಾತ್ರಿ ಅವರೆಲ್ಲ ಮಂಗಳೂರನ್ನ ತಲುಪ್ತಾರೆ. ಮಾರನೆಯ ದಿನ ಬೆಳಿಗ್ಗೆ ಆ ಗುಂಪಿನಲ್ಲಿರ್ತಕ್ಕಂಥ ಒಬ್ಬರು ಹೇಳ್ತಾರೆ, ಶೃಂಗೇರಿಗೆ ಹೋಗ್ಲಿಕ್ಕೆ ಮೊದಲು ತಲಕಾವೇರಿಗೆ ಹೋಗೋಣ, ಯಾಕಂದ್ರೆ ಶೃಂಗೇರಿಗೆ ಹೋದ್ಮೇಲೆ ತಲಕಾವೇರಿಗೆ ಹೋಗ್ಲಿಕ್ಕೆ ಆಗೋದಿಲ್ಲ, ಹಾಗಾಗಿ ಇದು ಮೊದಲು ಸಿಗೋದ್ರಿಂದ ತಲಕಾವೇರಿಗೆ ಮೊದಲು ಹೋಗೋಣ, ಅದಾದ್ಮೇಲೆ ಶೃಂಗೇರಿಗೆ ನಾವು ಹೋಗೋಣ ಅಂತ ಆ ಗುಂಪಿನಲ್ಲಿರ್ತಕ್ಕಂಥ ಯಾರೋ ಒಬ್ಬ ಗುರುಬಂಧುಗಳು ಹೇಳ್ತಾರೆ. ಆ ಗುರುಬಂಧುವಿನ ಮಾತಿಗೆ ಬಹುತೇಕರು ಅಲ್ಲಿರ್ತಕ್ಕಂಥವ್ರೆಲ್ಲರೂ ಕೂಡ ಒಪ್ಕೋತಾರೆ. ಅದಾದ್ಮೇಲೆ ಮಂಗಳೂರಿನಿಂದ ಸೀದಾ ತಲಕಾವೇರಿಗೆ ಹೋಗ್ತಾರೆ. ಮಾರನೆಯ ದಿನ ತಲಕಾವೇರಿಯಿಂದ ಶೃಂಗೇರಿಗೆ ಪ್ರಯಾಣವನ್ನ ಆರಂಭ ಮಾಡ್ತಾರೆ. ಅನೇಕ ವಿಘ್ನಗಳು ಅವರಿಗೆ ಎದುರಾಗುತ್ತೆ. ಅನೇಕ ವಿಘ್ನಗಳನ್ನ ಎದುರಿಸಿದಂತಹ ಅವರು ಸುಮಾರು ರಾತ್ರಿ 8 ಗಂಟೆ ಆದ್ರೂ ಕೂಡ ಶೃಂಗೇರಿಗೆ ತಲುಪಲಿಕ್ಕೆ ಅವ್ರ ಕೈಲಿ ಸಾಧ್ಯ ಆಗೋದಿಲ್ಲ. ಯಾಕೆಂದ್ರೆ ಶೃಂಗೇರಿ ನಾವು ನೋಡ್ದಾಗೆ ಮಲೆನಾಡೋದು, ಯಾವಾಗ್ಲೂ ಮಳೆ ಬೀಳ್ತಾ ಇರುತ್ತೆ, ಜೊತೆಗೆ ಬೆಟ್ಟ ಕಣಿವೆಗಳು ಅಲ್ಲಲ್ಲಿ ಇರ್ತಕ್ಕಂಥದ್ದು. ಹಾಗಾಗಿ ಬೆಟ್ಟದ ಕಣಿವೆಯಲ್ಲಿ ಎರಡೂ ಚಕ್ರಗಳು ಒಂದು ಸ್ಥಳದಲ್ಲಿ ಪಂಚರ್ ಆಗ್ಬಿಡುತ್ತೆ.
ಅದಾದ್ಮೇಲೆ ಆ ಟೈರ್ ಅನ್ನ ಬದಲಾಯಿಸಿ ಹೊರಡ್ತಾರೆ. ಅವರಿಗೆ ಸುಮಾರು ಕಿಲೋಮೀಟರ್ ಪ್ರಯಾಣ ಮಾಡಿದ ಮೇಲೆ ಗೊತ್ತಾಗತ್ತೆ, ನಾವು ದಾರಿಯನ್ನ ತಪ್ಪಿ ಸುಮಾರು 15 ಕಿಲೋಮೀಟರ್ ನಾವು ಮುಂದೆ ಬಂದಿದ್ದೀವಿ ಅಂತ. ಅದಾದ್ಮೇಲೆ ವಿರುದ್ಧ ದಿಕ್ಕಿನಲ್ಲಿ ಅತಿಯಾಗಿ ಕ್ರಮಿಸುವಂತಾಗತ್ತೆ. ಇದನ್ನ ಅರ್ಥಂತಹ ಚಾಲಕ ಬಸ್ಸನ್ನ ರಿವರ್ಸ್ ತಿರುಗಿಸ್ಲಿಕ್ಕೆ ಮುಂದಾಗ್ತಾರೆ. ಅವನು ಬಲಕ್ಕೆ ಬಸ್ಸನ್ನ ತಿರುಗಿಸ್ಲಿಕ್ಕೆ ಹೊರಡ್ತಾ ಇದ್ದಂತೆ ಬಸ್ಸು ಕಣಿವೆಯಿಂದ ಜಾರ್ಲಿಕ್ಕೆ ಶುರುವಾಗುತ್ತೆ. ಅಂದ್ರೆ ಅತ್ಯಂತ ಎತ್ತರವಾಗಿರ್ತಕ್ಕಂತ ಪ್ರದೇಶದಲ್ಲಿ ಇದ್ದಂತಹ ಬಸ್ಸು ಹಿಂದೆ ಬರ್ತಾ ಇದ್ದಾಗೆ, ರಿವರ್ಸ್ ತಕೋತಾ ಇದ್ದಾಗೆ ಅದು ಕಣಿವೆ ಕಡೆಗೆ ಜಾರ್ಲಿಕ್ಕೆ ಶುರುವಾಗುತ್ತೆ. ಎಲ್ರಿಗೂ ಕೂಡ, ಬಸ್ಸಿನಲ್ಲಿ ಇರ್ತಕ್ಕಂಥ ಎಲ್ರಿಗೂ ಕೂಡ ಭಯ ಪ್ರಾರಂಭ ಆಗುತ್ತೆ. ಶಾರದಾಂಬೆಯನ್ನ ಮನಸ್ಸಲ್ಲೇ ಪ್ರಾರ್ಥನೆ ಮಾಡ್ತಾರೆ. ಜಾರ್ತಾ ಇದ್ದಂತಹ ಬಸ್ಸನ್ನ ಇದ್ದಕ್ಕಿದ್ದಂತೆ ಯಾರೋ ಅದನ್ನ ಎರಡು ಹಸ್ತಗಳಿಂದ ಹಿಡ್ಕೊಂಡು ನಿಲ್ಲಿಸ್ದಂಗೆ ಅಲ್ಲಿ ಅನುಭವ ಆಗುತ್ತೆ. ಯಾರೋ ಅಲ್ಲಿ ನಿಲ್ಲಿಸ್ತಾ ಇದ್ದಾರೆ ಬಸ್ಸನ್ನ, ಹಿಂದೆ ಯಾರೋ ಅದನ್ನ ತಳ್ತಾ ಇದ್ದಾರೆ, ಯಾರೋ ನಿಲ್ಲಿಸ್ತಾ ಇದ್ದಾರೆ ಅನ್ನೋ ತರ ಫೀಲ್ ಆಗ್ತಂತೆ. ಯಾಕೆಂದ್ರೆ ಇದಕ್ಕಿದ್ದಂತೆ ಬಸ್ ನಿಂತ್ಕೊಂಡ್ಬಿಡ್ತಂತೆ. ಹಿಂದೆ ಜಾರ್ತಾ ಇದ್ದಿದ್ದು, ಡೌನ್ಗೆ ಜಾರ್ತಾ ಇದ್ದಿದ್ದಂತ ಬಸ್ಸು ಏಕಾಏಕಿ ನಿಂತು ಬಿಡ್ತಂತೆ. ಅದಾದ್ಮೇಲೆ ಗಾಡಿಯನ್ನ ಯಾವುದೇ ತೊಂದರೆ ಇಲ್ಲದೆ ಓಡಿಸ್ಕೊಂಡು ಮಧ್ಯರಾತ್ರಿ ವೇಳೆಗೆ ಶೃಂಗೇರಿಯನ್ನ ತಲುಪ್ತಾರೆ. ಶೃಂಗೇರಿಗೆ ಅವರು ಬಸ್ಸನ್ನ ಇಳಿದು ಬರ್ತಾರೆ. ಅವರ ಬರುವಿಕೆಯನ್ನೇ ನಿರೀಕ್ಷೆಯನ್ನ ಮಾಡ್ತಾ ಇದ್ದಂತ ಒಬ್ಬ ಓರ್ವ ವಿದ್ಯಾರ್ಥಿ ಅವರಿಗೆ ಎದುರಾಗಿ ಹೇಳ್ತಾರೆ, ನೀವೆಲ್ಲ ಕೈಕಾಲನ್ನ ತೊಳ್ಕೊಂಡು ಊಟ ಮಾಡಿ ಮಹಾಸ್ವಾಮಿಗಳವರ ದರ್ಶನಕ್ಕೆ ಬರ್ಬೇಕು, ಮಹಾಸ್ವಾಮಿಗಳು ನಿಮಗೆಲ್ಲ ಕಾಯ್ತಾ ಇದ್ದಾರೆ ಅಂತ ಆ ಒಬ್ಬ ವಿದ್ಯಾರ್ಥಿ ಹೇಳ್ತಾನೆ. 54 ಜನರಿಗೆ ಮಠದಲ್ಲಿ ಅಡಿಗೆ ಮಾಡ್ಲಿಕ್ಕೆ ಮಹಾಸ್ವಾಮಿಗಳವರೇ ತಿಳಿಸಿದ್ದಾರೆ, ಹಾಗಾಗಿ ಊಟ ರೆಡಿ ಇದೆ, ಊಟಕ್ಕೆ ಬನ್ನಿ ಅಂತ ಆ ವಿದ್ಯಾರ್ಥಿ ಕರೀತಾನೆ. ಆ ಬಸ್ಸಿನಲ್ಲಿರ್ತಕ್ಕಂಥವ್ರೆಲ್ರಿಗೂ ಕೂಡ ಪರಮಾಶ್ಚರ್ಯ ಆಗುತ್ತೆ. ಯಾಕಂದ್ರೆ ತಾವು ಶೃಂಗೇರಿಗೆ ಬರ್ತಕ್ಕಂಥ ವಿಚಾರವನ್ನ ಶೃಂಗೇರಿಯಲ್ಲಿ ಯಾರಿಗೂ ಕೂಡ ಹೇಳಿರೋದಿಲ್ಲ, ಯಾರಿಗೂ ಕೂಡ ಪತ್ರವನ್ನ ಬರ್ದಿರೋದಿಲ್ಲ. ಶಾಸ್ತ್ರ ಗ್ರಂಥವನ್ನ ಓದ್ತಾ ಇದ್ದಂತಹ ಗುರುಗಳು ಅಂದ್ರೆ ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳವರು ಇದ್ದಕ್ಕಿದ್ದಂತೆ ಎದ್ದು ಜಪವನ್ನ ಮಾಡ್ತಾ ತಮ್ಮ ಕೈಗಳನ್ನ ಗೋಡೆ ಮೇಲೆ ಒತ್ತಿ ಇಟ್ರಂತೆ ಗೋಡೆ ಮೇಲೆ. ಅದಾದ್ಮೇಲೆ ಒಬ್ಬ ವಿದ್ಯಾರ್ಥಿಯನ್ನ ಕರೆದು ಗುರುಗಳು ಹೇಳಿದ್ರಂತೆ, ಶಾರದಾಂಬ ದರ್ಶನಕ್ಕೆಂದು ಹೊರಟಿರ್ತಕ್ಕಂತಹ ಚೆನ್ನೈನ ಭಕ್ತರ ಬಸ್ ಒಂದು ಬ್ರೇಕ್ ಫೇಲ್ಯೂರ್ ಆಗಿ ನಿಯಂತ್ರಣ ತಪ್ಪೋಗಿತ್ತು, ಈಗ ಎಲ್ಲ ಕ್ಷೇಮವಾಗಿದೆ, ಅವರೆಲ್ಲ ಶೃಂಗೇರಿಗೆ ಬರ್ತಾ ಇದ್ದಾರೆ, ಅವರಿಗೆಲ್ರಿಗೂ ಕೂಡ ಬಿಸಿಯಾಗಿ ಅಡುಗೆಯನ್ನ ಮಾಡಿ ಅವರನ್ನ ಬರ್ಮಾಡ್ಕೊಳ್ಳಿ ಅಂತೇಳಿ ಗುರುಗಳು ನಮಗೆ ಹೇಳಿದ್ರು. ಆ ಕಾರಣದಿಂದ ನಾನು ತಡರಾತ್ರಿವರೆಗೂ ಕೂಡ ನಿಮ್ಮ ಆಗಮನಕ್ಕಾಗಿಯೇ ನಾನು ಕಾಯ್ತಾ ಇದ್ದೆ ಅಂತ ಆ ವಿದ್ಯಾರ್ಥಿ ಬಂದಿರತಕ್ಕಂತ ಚೆನ್ನೈನ ಗುರುಬಂಧುಗಳಿಗೆ ಹೇಳ್ತಾರೆ. ಆವತ್ತಿನ ರಾತ್ರಿ ಆ ಗುರುಬಂಧುಗಳು ಮಠದಲ್ಲಿ ತಯಾರಾಗಿರ್ತಕ್ಕಂಥ ಊಟವನ್ನ ಮಾಡಿ ಅಲ್ಲಿ ವಿಶ್ರಾಂತಿಯನ್ನ ಪಡ್ಕೊಂಡು ಮಾರನೆಯ ದಿನ ಚಂದ್ರಶೇಖರ ಭಾರತಿ ಸ್ವಾಮಿಗಳವರ ದರ್ಶನಕ್ಕೆ ಬರ್ತಾರೆ. ದರ್ಶನಕ್ಕೆ ಹೋದಾಗ ಗುರುಗಳು ಹೇಳ್ತಾರೆ, ಚಂದ್ರಶೇಖರ ಭಾರತಿ ಸ್ವಾಮಿಗಳು, ನೋಡ್ರಪ್ಪ, ಮಹಾತ್ಮರು ಹೇಳಿರ್ತಕ್ಕಂಥದ್ದನ್ನ ಅನುಸರಿಸ್ಬೇಕು, ಅದನ್ನ ಬದಲು ಮಾಡಿದ್ರೆ ಈ ರೀತಿ ಘಟನೆಗಳವು ಎಲ್ಲವೂ ಕೂಡ ಆಗುತ್ತೆ, ಈ ರೀತಿ ಎಲ್ಲವೂ ಕೂಡ ಬದಲಾಗತ್ತೆ ಅಂತ ಅವರನ್ನ ನೋಡಿ ನಸು ನಗ್ತಾರಂತೆ ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳವರು. ಗುರುವಿನ ಮಾತು ಎಂದಿಗೂ ಕೂಡ ಸುಳ್ಳಾಗೋದಿಲ್ಲ. ಗುರುವಿನ ಮಾತನ್ನ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು. ಗುರುತತ್ವವನ್ನ ಅಳವಡಿಸ್ಕೊಂಡು ನಾವು ನಡೆದಿದ್ದೇ ಆದ್ರೆ ನಮ್ಮ ಜೀವನಕ್ಕೆ ಯಶಸ್ಸು ಅನ್ನುವಂಥದ್ದು ಸಿಗುತ್ತೆ, ನಮ್ಮ ಜೀವನದಲ್ಲಿ ಏಳಿಗೆ ಅನ್ನುವಂಥದ್ದು ನಮಗೆ ಸಿಗುತ್ತೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಅನ್ನೋದಕ್ಕೆ ಬಹುಶಃ ಇವತ್ತಿನ ಈ ವಿಡಿಯೋ ಎಲ್ಲರಿಗೂ ಕೂಡ ಪ್ರತ್ಯಕ್ಷ ಸಾಕ್ಷಿ ಆಗ್ಬೋದು ಅಂತ ಹೇಳ್ತಾ ಇವತ್ತಿನ ಸತ್ಸಂಗವನ್ನ ಇಲ್ಲಿಗೆ ಸಂಪನ್ನ ಮಾಡ್ತಾ ಇದ್ದೇನೆ.